ಲೇ ಕೃಷ್ಣ, ಕೃಷ್ಣ.
ಲೇ ಏನ?
ಲೇ ಬರಲೇ.
ಲೇ ಏನ ನನ್ನ ಮಾವನ ಲೇ.
ಹೋಗಿ ಅಂತ ಬರಲೇ ಇಲ್ಲಿ ಲೇ.
ಏನ?
ಏನೋ ನನ್ನ ಆದ್ನಿ ಏನೇನು ಹೇಳ್ತಾವಳಪ್ಪ.
ಏನಂತೆ?
ಅದೇನೋ ನನ್ನ ತಮ್ಮನೂ ಆ ನೇತ್ರ ಅವ್ರ ಮನ್ಯಾಗ ಒಳಗೆ ಅವರಂತೆ, ಏನೇನು ಹೇಳ್ತಾವಳಪ್ಪ.
ನಿನ್ನ ತಮ್ಮನು ನೇತ್ರ ಇದ್ರೆ ಏನಂತೆ?
ಲೇ ಬರ.
ಡಿಂಗ್ರಿ ಬಿಲ್ ಇಲ್ಲ ಅಂತವೆ. ಬಂಗಾರೇ ಮಾವ್, ಏನಮ್ಮ ಬಂಗಾರಮ್ಮ, ಏನು ಏನು ನಿಮ್ಮ ಗೋಳು ಏನು ಹೇಳೋ?
ಅಯ್ಯೋ ಏನು ಹೇಳಿ ಕೃಷ್ಣಪ್ಪ, ಏನು ಹೇಳಿ ಹೇಳಿ ನಾನು ಯಾವ ಬಾಯಿಂದ ಹೇಳಿ?
ಎಷ್ಟು ಬಾಯಿ ಅವೆ ನಿನ್ನ ಹತ್ರ?
ಆ ಇರೋದು ಒಂದೇ ಬಾಯಿ.
ಆ ಬಾಯಿಂದಾನೇ ಹೇಳು, ಏನು ಸಮಾಚಾರ? ಹಾಂ, ಏನು ಇವ್ರ ಮನೆ ಹತ್ರ ಇಷ್ಟೊಂದು ಜನ ಅವ್ರು? ಯಾಕ, ಏನಾಯ್ತು ಕೃಷ್ಣ? ಏ ಇದ್ಯಾಕೆ ಇಷ್ಟೊಂದು ಜನ ಇದ್ರು ನೇತ್ರ ಅವ್ರ ಮನೆ ಹತ್ರ? ಅದೇನಮ್ಮ ಇವರೆಲ್ಲ ನಿಂತಿದ್ರು, ನಾನು ಬಂದು ನಿಂತ್ಕೊಂಡೆ. ಏನಾಯ್ತು ಏನು ಅಂತ ಹೇಳ್ರಿ ಅಂದ್ರೆ ಯಾರು ಬಾಯ್ ಬಿಡ್ತಾ ಇಲ್ಲ. ಓ ಬಂಗಾರಮ್ಮ, ಯಾಕಮ್ಮ ಏನಾಯ್ತಮ್ಮ ಬಂಗಾರಿ?
ಅಯ್ಯೋ ಏನು ಹೇಳಿ ಕಾಮಾಕ್ಷಕ್ಕ, ಏನು ಹೇಳಿ? ಏನೋ ಈ ಹುಡುಗಿ ಒಳ್ಳೆಯವಳು ಅಂತ ನಮ್ಮ ಮನೆಗ ನನ್ನ ಮಗಳು ಕೆಲ್ಸಕ್ಕೆ ಇಕ್ಕೊಂಡ್ರೆ ಇವಳು ಮಾಡಬಾರ್ದು ಕೆಲ್ಸಕ್ಕೆ ಮಾಡ್ತಾವಳೆ. ಏನು ಮಾಡೋದು ಹೇಳು?
ಏನೋ ಅಮ್ಮ ಅಂತ ಮಾಡಬಾರ್ದು ಕೆಲಸ ಮಾಡ್ತಾ ಇರೋದು. ಹ್ಞೂ.
ನಾನು ಕಣ್ಣಾರೆ ನೋಡಿದ್ದೀನಮ್ಮ ನನ್ನ ಹಳ್ಳಿನ ಇವ್ರ ಮನೆಗೆ ಹೋಗೋದು ಬರೋದು, ಹೋಗೋದು ಬರೋದು. ಹ್ಞೂ, ಏನು ಕೆಲಸ ವಯಸ್ಸು ಹುಡುಗಿ ಇರೋ ಮನೆಗೆ ನನ್ನ ಹಳ್ಳಿನ್ಕ? ಹಾಂ, ಏನು ಕೆಲಸ ಹೇಳು? ಅದಕ್ಕೆ ಇವಾಗ ಒಳಕ್ಕೆ ಹೋದ್ರು ಚಿಲ್ಕ ಹಾಕಿದ್ದೀನಿ ನಾನು. ಹ್ಞೂ.
ಆಯ ನಿನ್ನ ಬಾಯಾಗ ಉಳುಗ ಬಿದ್ದ ನಿಗಿಲ್ ಸಾಯ. ಆ ಮಗು ಎಂತದೇನೆ? ಆ ಒಳ್ಳೆ ಅಣ್ಣ ತಂಗಿ ಇದ್ದಂಗೆ ಅವ್ರೆ, ಅವ್ರ ಮಧ್ಯೆ ಎಂತ ಮಾತು ಮಾತಾಡ್ತಾ ಇದೆಯಾ? ಏಯ್ ಲೇ ಬಂಗಾರೆ.
ವಾ, ಇದೇನ ಕತೆ?
ಅಯ್ಯೋ ನಿಮ್ಗೆಲ್ಲ ಕತೆ ನಮ್ಗೆ ವ್ಯಥೆನಪ್ಪ. ಏನು ಕೆಲಸ ಅಂತ ನನ್ನ ಹಳಿನ್ಕ ಇವ್ರ ಮನೆಗ ಏನು ಕೆಲಸ ಹೇಳು? ಅದಕ್ಕೆ ಇವತ್ತು ಎಲ್ಲರನ್ನೂ ಕೂಗ್ಸಿದ್ದೀನಿ. ಹ್ಞೂ, ನೀವೇ ನಿಮ್ಮ ಕಣ್ಣಾರೆ ನೋಡ್ರಿ. ನಾನು ಬಾಗಿಲು ತೆಗಿತೀನಿ, ನೀವೇ ನಿಮ್ಮ ಕಣ್ಣಾರೆ ನೋಡಬೇಕು.
ಇಲ್ಲಮ್ಮ, ನಾನು ಮಾತ್ರ ನಂಬಲ್ಲಮ್ಮ. ನೇತ್ರ ಅಂತ ಹುಡುಗಿ ಅಲ್ಲ ಹುಡುಗಿ. ಹ್ಞೂ, ನಾನು ಅವಳನ್ನ ಚಿಕ್ಕ ಮಗುವಾಗಿಂದ ನೋಡ್ತಾ ಇದ್ದೀನಿ. ಅವಳ ಹತ್ರ ಒಂದು ಕೆಟ್ಟ ಬುದ್ಧಿ ಇಲ್ಲ. ನೀವೇನೋ ಮಾಡ್ಬೇಕಂತ ಮಾಡ್ತಾ ಇದ್ರಿ. ಮೊನ್ನೆ ನೋಡಿದ್ರೆ 50,000 ರೂಪಾಯಿ ಎತ್ಕೊಂಡು ಹೋದ್ಲು ಅಂತ ದೂರ ಬೇರೆ ಹಾಕಿದ್ದೀರಿ. ಏನೋ ಬೇಕಾಗಿ ಮಾಡ್ತಾ ಇದ್ರಿ. ನಾನು ಮಾತ್ರ ನಂಬಲ್ಲಮ್ಮ.
ನಾನು ಅದೇ ಕೆಲ್ಸಕ್ಕೆ ನೋಡಿದ್ದೀನಿ, ನಮ್ಮನೆ ಬಾಗ್ಲಾಗ ನಿಂತ್ಕೊಂಡು ನನ್ನ ಹಳಿನ ಇವ್ರ ಮನೆಗೆ ಹೋಗಿದ್ವಾ. ಹಾಂ, ನೀನೇನಕ್ಕ ಹಿಂಗೆ ಹೇಳ್ತಾ ಇದೀಯ ಕಾಮಾಕ್ಷಕ್ಕ? ಕೌ ಇರಕ್ಕ, ಏನು ನೀನು ಹಿಂಗೆ ಹೇಳ್ತಾ ಇದೀಯಾ? ಹಾಂ.
ಊನಕ್ಕೋ, ನಾನು ನಮ್ಮನೆ ಕೆಲ್ಸಕ್ಕೆ ಬರೋವಾಗೆಲ್ಲ ನೋಡ್ತಾ ಇದ್ನಿ, ಅವರಿಬ್ಬರು ಆಡ್ತಾ ಇದ್ದಿದ್ದು. ಇನ್ನು ಯಾಕಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಆಗೋದೆ. ಓ ಇವತ್ತು ಕಲಿತಾರೆ ಬುದ್ಧಿ, ನಾಳೆ ಕಲಿತಾರೆ ಅಂತ ಅನ್ಕೊಂಡು ನಾನು ಅನ್ಕೊಂಡ್ರೆ ನೋಡಕ್ಕ, ಇವಾಗ ಅವಳು ನಮ್ಮನೆ ಕೆಲ್ಸಕ್ಕೆ ಬರ್ತಾ ಇಲ್ಲ ಇರಕ್ಕ. ಇವಾಗ ಅವ್ರ ಮನೆಗೆ ಬರ್ತಾವ ನಮ್ಮ ಯಜಮಾನು. ಎಷ್ಟು ಸತಿ ಬುದ್ಧಿ ಹೇಳ್ತೀನಿ, ಇದೆಲ್ಲ ತಪ್ಪು ಇದೆಲ್ಲ ತಪ್ಪು, ಹಿಂಗೆ ಮಾಡ್ಕೊಡ್ದು ಅಂತ. ಆದ್ರೂ ಇಂಥ ಕೆಲಸ ಮಾಡ್ತಾವನಿ. ಏನಕ್ಕ ಮಾಡೋದು? ಏನು ಮಾಡೋದು ಹೇಳು?
ಏನು ಮಾಡೋದೆ? ಇವರೆಲ್ಲರೂ ಬಂದವರಲ್ಲೇ, ಇವ್ರ ಎದುರುಗನೆ ನಿಮ್ಮ ಯಜಮಾನ್ ಕೈಲಿ ಅವಳ ನೇತ್ರಿಕ ತಾಳಿ ಕಟ್ಸೋದು ಅಷ್ಟೇ.
ಆಗ್ಬೋದು ಆಗ್ಬೋದು, ಅವನಾಗ ತಪ್ಪು ಮಾಡೋನಂದ್ರೆ ಆಗ್ಬೋದು, ತಾಳಿ ಕಟ್ಸೇ ಬಿಡನ್ ಬಿಡು, ಇನ್ನೇನು ಮಾಡೋಕತ್ತದೆ?
ಲೇ ನಿಮ್ಮ ಬಾಯಿ ಮುಚ್ಚಲೇ ಚಂದ್ರ, ಬಾಯ ಮುಚ್ಚ ನೀನ.
ಏಯ್, ನಾನು ನಾಳೆ ಎಲೆಕ್ಷನ್ ಗೆಲ್ಲೋನು. ಹ್ಞೂ, ನಾಲ್ಕು ಜನಕ್ಕೆ ಒಳ್ಳೇದಾಗೋ ಕೆಲಸನೇ ನಾನು ಮಾಡೋದು. ಇವಾಗ ನನ್ನ ತಮ್ಮನ ತಪ್ಪು ಮಾಡ್ತಾವನಂತಂದ್ರೆ ಆ ಹುಡುಗಿಗೆ ತಾಳಿ ಕಟ್ಸ್ಬೇಕಪ್ಪ, ಆ ಹುಡುಗಿಗೆ ನ್ಯಾಯ ಕೊಡಿಸ್ಬೇಕಲ್ಲ ನಾನು. ಹಾಂ, ಹಂಗೆ ನನ್ನ ತಮ್ಮನ ಹೆಂಡ್ರಿಗೂ ನ್ಯಾಯ ಕೊಡಿಸ್ಬೇಕಲ್ಲ, ಇಬ್ಬರಿಗೂ ಅನ್ಯಾಯ ಹಾಕ್ಕೊಡ್ದು.
ಅಯ್ಯ, ನೀವು ಬಾಯ ಗುಳಿಗೆ ಬೀಳ, ಬಾಯ ಮುಚ್ಕ ನಿಂತ್ಕೊಳ್ಳಲ್ಲ. ಈ ಶುಕ್ರು ಮಗ ಅಡುಗೆ ಮಾಡ್ಕೊಂಡಿದ್ದೀನಿ. ನನ್ನ ಮಗನ ಯಾವತ್ತು ಬಂದವನು ಅಲ್ಲ, ಓದೋನು ಅಲ್ಲ. ಈ ಚಿತ್ರಂಗಿಗ್ಲೇನೋ ಹೇಳ್ತಾವ್ರೆ, ನಾನು ನಂಬಲಾರೆ ನಮ್ಮ, ನಂಬಲಾರೆ. ಹ್ಞೂ, ಇಲ್ಲಕ್ಕ, ಇರಕ್ಕ, ನಿಜವೇ. ಹ್ಞೂ, ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ನಿಜವೇನಕ್ಕ. ನನ್ನ ಅಳಿ ನೀ ಮನೆಗೆ ಒಳಗೆ ಅವನೇ ಅಕ್ಕ. ಮಾವು, ನಿನ್ನ ಅಳಿ ನಿಮ್ಮ ಮನೆಯಾಗ ಅವನೇ ಅನ್ನೋದಕ್ಕೆ ಏನಮ್ಮ ಸಾಕ್ಷಿ? ಏನು ಸಾಕ್ಷಿ ಹೇಳು.
ಕೃಷ್ಣಪ್ಪ, ನನ್ನ ಅಳಿ ನಿಮ್ಮ ಮನೆಗೆ ಅವನೇ ಅವನೇ. ಇದೇ ನಮ್ಮ ಮನೆ ಹತ್ರ ಇಷ್ಟೊಂದು ಜನ ಅವ್ರೆ. ಲೇ ಕೃಷ್ಣ, ಈರಮ್ಮ, ಏನು ನಮ್ಮ ಮನೆ ಹತ್ರ ಇಷ್ಟೊಂದು ಜನ ಇದ್ದೀರಿ ಯಾಕೆ? ಹಾಂ ಕೃಷ್ಣ, ಯಾಕೋ ನಮ್ಮ ನೇತ್ರಮ್ಮ ಚೆನ್ನಾಗಿ ಹೇಳ್ತಾನೆ, ನಮ್ಮ ರಮೇಶ್ ಚೆನ್ನಾಗಿ ಹೇಳ್ತಾನೆ.
ಅಪ್ಪ, ಯಾರಿಗೂ ಏನೂ ಆಗಿಲ್ಲ, ಇಲ್ಲೊಂದು ಕೆಲಸ ಆಗದೆ.
ಏನು ಏನಾಗುತ್ತೆ ಕೃಷ್ಣ? ನಾನು ಹೇಳ್ತೀನಣ್ಣ.
ನಾವು ನಾನು ಹೇಳ್ತೀನಣ್ಣ.
ಏನಮ್ಮ ಗೀತಮ್ಮ?
ನಾವು ನಮ್ಮ ಯಜಮಾನ, ನಿನ್ನ ಮಗಳು ಇಬ್ರು ನಿಮ್ಮ ಮನೆ ಒಳಗವ್ರೆ.
ಮೌ ಗೀತಮ್ಮ, ಅಷ್ಟು ನೋಡ್ಕೊಂಡು ಮಾತಾಡಮ್ಮ. ನಾವು ಬಡವರೇ ಇರ್ಬೋದು, ಅಂತ ಕೆಲಸ ಮಾಡಲ್ಲ ನಾವು. ನೋಡ್ಕೊಂಡು ಮಾತಾಡು, ನಾಲ್ಗೆರಷ್ಟು ಬಿಗಿಟ್ ಮಾತಾಡಮ್ಮ. ನೋಡ್ಕೊಂಡು ನಾಲ್ಗೆ ಬಿಗಿ ಇಟ್ಕೊಂಡೆ ಅಪ್ಪ ಮಾತಾಡ್ತಾ ಇರೋದು. ಹ್ಞೂ, ಮಾತಾಡ್ತಾ ಇರೋದು. ನನ್ನ ಹಳ್ಳಿ ನಿಮ್ಮ ಮನೆಗೆ ಅವನೇ. ಸರಿ ಇದ್ದರೆ ನಾನು ಕಳ್ಸ್ಕೊಡ್ತೀನಿ, ನೀವೆಲ್ಲ ಹೋಗ್ರಿ. ನಮ್ಮ ಮನೆ ಮುಂದೆ ಈಗ ನಿಂತ್ಕೊಳ್ಳೋದು ಸರೋಗಲ್ಲ. ಹೋಗ್ರಮ್ಮ, ಹೋಗ್ರಿ.
ಅಲ್ಲಣ್ಣ ಕುಮಾರಣ್ಣ, ಅಲ್ಲಿಗೆ ನಿನ್ನ ಮಗಳು ತಪ್ಪು ಮಾಡೋಳೆ ಅಂತ ಒಪ್ಕೊಂತ ಇದ್ಯಾ ನೀನು?
ನನ್ನ ಮಗಳು ಯಾವ ಕಾಲಕ್ಕೆ ತಪ್ಪು ಮಾಡಬೇಕು ಇರಮ್ಮ? ನನ್ನ ಮಗಳು ಪ್ರಾಣನ ಬಿಡ್ತಾಳೆ, ಇಂಥ ತಪ್ಪು ಮಾಡಲ್ಲ ನನ್ನ ಮಗಳು. ಮೊನ್ನೆ ನೋಡಿದ್ರೆ 50,000 ಹೋಯ್ತು ಅಂತ ದೂರ ಹಾಕಿದ್ರು, ಇವತ್ತು ನೋಡಿದ್ರೆ ಇಂಥ ದೂರ ಹಾಕೋರೆ. ಹಾಂ ನೋಡಮ್ಮ, ನೀವೆಲ್ಲ ಸುಮ್ಮನೆ ನಿಮ್ಮ ನಿಮ್ಮ ಮನೆಗೆ ನೀವು ಹೋಗ್ರಿ, ಇದೆಲ್ಲ ಲಾಯಕ್ಕಲ್ಲ. ಇದೆಲ್ಲ ಚೆನ್ನಾಗದಲ್ಲಪ್ಪ, ನಾನು ಹೇಳಿ ನಿಮ್ಮ ಮನೆಗೆ ಸೇರ್ಕೊಂಡವನೇ. ಹಾಂ, ಕೂಗು ಈಚೆಗೆ.
ಕೂಗೋಣ ಈಚೆಗೆ. ಇವಾಗ ಅವರಿಬ್ರಿಗೂ ಸಂಬಂಧ ಇರೋದು ನಿಜವೇ ತಾನೇ? ಅವರಿಬ್ರಿಗೂ ಮದುವೆ ಮಾಡ್ಸೋ. ಓಹೋ, ನೀವೇನು ಅಲ್ಲಿಗೆ ಒಳಗೆ ಅವರೇ ಅಂತ ಅನ್ಕೊಂಬಿಟ್ರೆ ಅವರಿಬ್ರಿಗೂ ಮದುವೆ ಮಾಡಿಸ್ಬಿಡ್ಬೇಕಾ?
ಹೌದಲ್ಲ? ಹ್ಞೂ, ಏನು ಅಷ್ಟು ಸಂಬಂಧ ಇಲ್ದಿರ ಅವರಿಬ್ರು ಒಳಗೆ ಹೋಗಿ ಸೇರ್ಕೊಂತಾರ? ಮಾಡಿಸ್ಲಿ ಬಿಡು ಮದುವೆ.
ಲೇ ಕುಮಾರ, ಅವ್ರ ಬಾಯಿಗೆ ಬಂದಾಗ ಮಾತಾಡ್ತಾವ್ರೆ ನೋಡ. ಹುಡ್ದಾಗಿಂದ ನೀನು ನನ್ನ ನೋಡಿದ್ಯಾ, ನಾನು ನಿನ್ನ ನೋಡಿದ್ದೀನಿ. ನೀನಂತವನಂತ ನನಗೆ ತಿಳಿಯೋದು, ನಾನಂತವನಂತ ನಿನಗೆ ತಿಳಿಯೋದು. ಆಯ್ತಾ, ನಿನ್ನ ಮಗಳು ನಮ್ಮ ಮನೆ ಸೊಸೆ ಮಾಡ್ಕೊಳಂತೆ ಮಾಡ್ಕೊಳಂತೆ. ಹ್ಞೂ, ನಾನು ಕೊಡ್ತಾ ಇದ್ದೀನಿ ಮಾತು, ಒಪ್ಕೊಳ್ಳ.
ಇಲ್ಲ ಇಲ್ಲ, ನನ್ನ ಮಗಳು ಅಂಥವಳಲ್ಲ, ಅಂಥ ಕೆಲಸ ಮಾಡಲ್ಲ ನನ್ನ ಮಗಳು. ಕೋ, ನನ್ನ ಹೇಳಿ ನಿಮ್ಮ ಮನೆಗೆ ಅವನೇ, 100ಕ್ಕೆ 100 ಸತ್ಯ ಈ ಮಾತು. ನಿಮ್ಮ ಮನೆ ಒಳಗೆ ಬಂದಿದ್ದು ನಾನೇ ನೋಡಿದ್ದೀನಿ ನನ್ನ ಕಣ್ಣಾರ.
ನೋಡೋಣ, ಅವ್ರು ಹೇಳ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲದಕ್ಕೂ ನೀನು ಹೋಗ್ಬಿಡ್ಬೇಡ, ಆಯ್ತಾ? ಒಬ್ಬ ಅಣ್ಣ ತಂಗಿ ಇದ್ದಂಗೆ ಅವ್ರೆ ಅವರಿಬ್ರು. ನಾನು ನನ್ನ ಕಣ್ಣಾಡೆ ನೋಡಿರೋದು, ಇವ್ರು ಹೇಳ್ತಾ ಇರೋದೆಲ್ಲ ಸುಳ್ಳು.
ನಾವ್ಯಾಕಪ್ಪ ಸುಳ್ಳು ಹೇಳೋಣ? ನಾವು ಸುಳ್ಳು ಹೇಳ್ತಾ ಇಲ್ಲ. ನಿನಗೆ ಮಾನ ಮರ್ಯಾದೆ ಅನ್ನೋದಿದ್ರೆ ನಿನ್ನ ಮಗಳನ್ನ ನನ್ನ ನಳಿನ ಕೊಟ್ಟು ಮದುವೆ ಮಾಡಪ್ಪ, ನೀನು ಮದುವೆ ಮಾಡೋ.
ಮಾವು ಬಂಗಾರಮ್ಮ, ನೀನು ನಳಿನ ಒಳಗೆ ಅವನೇ ಅನ್ನೋದಕ್ಕೆ ಏನಮ್ಮ ಸಾಕ್ಷಿ? ಏನು ಸಾಕ್ಷಿ? ಏನಮ್ಮ ಸಾಕ್ಷಿ ನೀನು ನಳಿನ ಒಳಗೆ ಅವನೇ ಅನ್ನೋದಕ್ಕೆ? ನಾನೇ ನೋಡಿದ್ದೀನಿ, ನಮ್ಮ ಯಜಮಾನ ಅವ್ರ ಮನೆಗೆ ಹೋಗಿದ್ದು.
ಲೈ ಆಗಿದ್ದಾಯ್ತು, ಹೋಗಿದ್ದೋಯ್ತು. ನನ್ನ ತಮ್ಮನ್ಗ ನಿನ್ನ ಮಗಳನ್ನ ಕೊಟ್ಟು ಮದುವೆ ಮಾಡ, ಮದುವೆ ಮಾಡು.
ಹಂಗಾರೆ ನಿನ್ ತಮ್ಮನು ಒಳಗೆ ಅವನೇ ಅಂತ ನೀನು ಹೇಳ್ತಾ ಇದೀಯ ಚಂದ್ರ?
ಆ ಹೆಂಗಸ್ರು ನೋಡ್ತ್ರಂತಲೇನಾ ಕೃಷ್ಣ? ನೋಡ್ತೀನಿ ಅಂತ ಹೇಳ್ತಾವ್ರಲ್ಲ ಹೆಂಗಸ್ರು.
ಲೇ, ಅವ್ರು ಸೂರ್ಪನಾಗಿಗ್ಲ ಸೂರ್ಪನಾಗಿಗ್ಲ ಅವರು. ಹ್ಞೂ, ಕಣ್ಣುಗಳಾಗೆ ದೀಪ ಅಂತ ಕಂತ್ರಿಲ್ಲ ಅವಳಿಗ್ಲ ಅವರು. ಅವ್ರ ಮಾತಿಗೆ ಏನ್ಗಾಗ ಹೇಳ್ತೀಯ ನೀನು? ಕೇಳ್ಬೇಡ ನೀನು. ಊರಣ್ಣ ಚಂದ್ರಣ್ಣ, ನನ್ನ ಮಾತು ಕೇಳೋಣ, ಕೇಳ್ಬೇಡ ನೀನು.
ಹಂಗಾದ್ರೆ ಒಳಗಿರೋದು ಯಾರು? ಒಳಗಿರೋದು ಯಾರು?
ವಾವ್, ಇಷ್ಟೊತ್ತು ನೀ ಹೇಳ್ದೆ ನಾನು ಹೇಳಿ ಒಳಗೆ ಹೋದ್ನಂತ, ಇವಾಗ ಒಳಗಿರೋದು ಯಾರು ಅಂತ ನಮ್ಮ ಮನೆಗೆ ಹೇಳ್ತಾ ಇದೀಯಾ? ತೆಗೆದು ಕಾಪಾಡ್ ಕೊಟ್ರೆ ಹೆಂಗಿರ್ಬೇಕು ನಿಂಗ?
ಏ ಕುಮಾರ, ಎಷ್ಟೊತ್ತು ಮಾತಾಡಿದ್ರು ಅಷ್ಟೇ. ನಾನು ಹೇಳ್ತಾ ಇದ್ದೀನಿ ಕೇಳು. ನಿನ್ನ ಮಗಳನ್ನ ನಮ್ಮ ಮನೆಗೆ ಸೊಸೆಯಾಗಿ ಕೊಟ್ಬಿಡು. ಆಗಿದ್ದಾಗೋಯ್ತು. ಇನ್ನು ಆ ಮಗುಗೆ ಯಾರನ್ನ ನೋಡಕ್ಕೆ ಬಂದರೆ ಎಲ್ಲ ಇಲ್ದಿದ್ದೆಲ್ಲ ತೊಂದರೆ ಆಗ್ತದೆ. ಅದೊಂದು ಅವಮಾನ ನಿಂಕ. ಆ ಮಗು ಹಣೆ ಬರ ಹೆಂಗಿದ್ರೆ ಹಂಗೆ ಆಗೋಗ್ಲಿ.
ಇಲ್ಲ ಇಲ್ಲ, ನಾನು ಒಪ್ಪಲ್ಲ. ಅವನ್ಗೆ ಕೊಡ್ಬೇಕು? ನಾನು ಕೊಡಲ್ಲಪ್ಪ.
ಅಯ್ಯೋ, ನಿನ್ನ ಮಗಳೇನಲ್ಲಮ್ಮ ಈರಮ್ಮ, ನೀನಾಕ ಹುಟ್ಟುಟ್ಟಿ ಬೀಳ್ತೀಯ? ನಿನ್ನ ಮಗಳೆಲ್ಲ ತಂದೆ ಆದಾನೆ ಅಲ್ಲಿ ಬಾಯಿ ಮುಚ್ಕೊಂಡು ನಿಂತವನೆ, ನಿಂದೇ ನಿನ್ನ ರಾಮಾಯಣ.
ಲೇ, ಮಾತಾಡ, ಯಾವನವನ ಮಾತಾಡ. ನಿನ್ನ ಮಗಳ ಮೇಲೆ ನಿಂಗೆ ನಂಬಿಕೆ ಇಲ್ಲೇನಾ?
ಲೇ, ನನ್ನ ಮಗಳು ಯಾವತ್ತಿದ್ರು ಬಂಗಾರನೋ ಬಂಗಾರ. ಏನೋ ಇಲ್ಲಿ ಹೆಚ್ಚು ಕಮ್ಮಿ ನಡೀತಾ ಇದೆ, ನಂಗೆ ಏನಂತ ತಿಳಿತಾ ಇಲ್ಲ.
ಕೃಷ್ಣಪ್ಪ, ಯಾರು ಕೂಗಿದ್ರಲ್ಲ? ಏನ್ ಬಂಗಾರಮ್ಮ, ಏನ್ ಕೂಗಿದ?
ನೋಡಪ್ಪ ಕೃಷ್ಣಪ್ಪ, ಒಳಗೆ ಯಾರವರು ಅವ್ರ ಜೊತೆಗ ನೇತ್ರ ಮದುವೆ ಮಾಡೇಬೇಕು ನೀವು.
ಇದು ಇದಲ್ಲ, ಇವಾಗ ಒಂಥರ ಮಾತಾಡ್ತಾ ಇದೀಯ, ಆವಾಗ ಒಂಥರ ಮಾತಾಡ್ತಾ ಇದೆಯಲ್ಲ ನೀನು.
ಅದೆಲ್ಲ ಬಿಡುವ, ಒಳಗೆ ಯಾರವ್ರ ಅವ್ರ ಜೊತೆಗೆ ನೀವು ಮದುವೆ ಮಾಡೇಬೇಕು ನೇತ್ರ ಮದುವೆ. ನನ್ನ ಅಳಿನ ಆ ಮನೆಗೆ ಅವನೇ, ನೇತ್ರ ಮದುವೆ ನನ್ನ ಅಳಿನ ಜೊತೆಗೆ ಮಾಡೇಬೇಕು.
ಆಯ್ತಮ್ಮ ಮಹಾದಯ್ಯ, ಯಾರು ಇಲ್ಲ ಅಂತಂದ್ರೆ ನೀನು ಏನು ಮಾಡಬೇಕು? ಏನು ಮಾಡಬೇಕು? ಆ ಮನೆ ಒಳಗೆ ಯಾರು ಇಲ್ಲ, ನೇತ್ರಮ್ಮನ ಒಬ್ಳೆ ಅವಳೆ ಅಂತಂದ್ರೆ ನೀನು ಏನು ಮಾಡ್ಬೇಕು ನಾನು ಹೇಳ? ಊರ್ವರೆಗೂ ಪರ್ಕೆಗೆ ಒಯ್ಕೊಂಡೆ ಹೋಗ್ತೀನಿ ಇವಳ. ಹ್ಞೂ, ಒಂದು ಕೈಯಾಗ ಚಪ್ಪಲಿ, ಒಂದು ಕೈಯಾಗ ಪರ್ಕೆ, ಎರಡರಾಗೂ ಒಯ್ಕೊಂಡು ಹೋಗ್ತೀನಿ ಇವಳ ಊರ್ವರೆಗೂ.
ಆ ಈರಕ್ಕ ಇದೊಳ ಚೆನ್ನಾಗದಲ್ಲಕ್ಕ, ನಾನು ಅಳಿನ ಹೋಗಿದ್ದು ನಾನು ನೋಡಿದ್ದೀನಿ ನನ್ನ ಕಣ್ಣಾರೆ.
ಇವಾಗ ಅದೆಲ್ಲ ಏಕ ಕತೆ? ಸುಮ್ಮನೆ ಬಾಗಿಲು ತೆಗಿಸ್ರಪ್ಪ, ತೆಗಿಸ್ರಿ ಬಾಗಿಲು. ಅದು ಯಾರವ್ರ ಒಳಗೆ ನೋಡೇ ಬಿಡೋಣ.
ಆಯಿತು, ಒಳಗೆ ಯಾರವರು ಅವ್ರ ಜೊತೆಗೆ ಮದುವೆ ಮಾಡೇಬೇಕು ನೇತ್ರ ಮದುವೆ.
ಹ್ಞೂ ಆಯ್ತಮ್ಮ, ಆಯ್ತಮ್ಮ. ಯಾರವರ ಒಳಗೆ ಅವ್ರ ಜೊತೆಗೆ ನಮ್ಮ ಮಗಳ ಮದುವೆ ಮಾಡಿಸ್ತೀನಿ ನಾನು. ಆಯ್ತು, ತೆಗಿಸ್ರಮ್ಮ ಬಾಗ್ಲು. ಯಾರು ಇಲ್ಲ ಅಂತಂದರೆ ಆಮೇಲೆ ಅದ್ರ ಕತೆನೇ ಬೇರೆ.
ಮುಂದುವರಿಯುವುದು.